ಕರ್ನಾಟಕದ ಸರ್ಕಾರಿ ಶಾಲೆಗಳಲ್ಲಿ ನೋಡಿ ಎಷ್ಟಿದೆ, ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು, ಅಂದರೆ ಹತ್ತತ್ರ ಅರವತ್ತು ಸಾವಿರ ಶಿಕ್ಷಕರ ಹುದ್ದೆಗಳು ಖಾಲಿ ಉಳಿದಿವೆ ಅಂತ ಇಲ್ಲಿ ವರದಿ ಮಾಡಿರುವಂಥದ್ದು. It is only for Karnataka state govt ಸ್ಕೂಲ್ಸಲ್ಲಿ ಇದು. ಈ ಪೈಕಿ ಅದರಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ಇರತಕ್ಕಂಥದ್ದು ಸುಮಾರು ಐವತ್ತು ಸಾವಿರದ ಅರವತ್ತೇಳು ಮತ್ತು ಹೈಸ್ಕೂಲ್ಸಲ್ಲಿ ಒಂಬತ್ತು ಸಾವಿರದ ಏಳ್ನೂರೈದು ಹುದ್ದೆಗಳು ಖಾಲಿ ಇರುವಂಥದ್ದು. ಅಲ್ಲದೆ ಆರು ಸಾವಿರದ ನೂರ ಐವತ್ತೆಂಟು ಶಾಲೆಗಳು ಕೇವಲ ಒಬ್ಬ ಶಿಕ್ಷಕರಿಂದ ಮಾತ್ರ ನಿರ್ವಹಣೆ ಮಾಡ್ತಾ ಇದೆ ಅಂತಕ್ಕಂಥದ್ದು. ನೋಡಿ ಎಷ್ಟು, ಸುಮಾರು ಹೆಚ್ಚು ಕಡಿಮೆ ಆರು ಸಾವಿರದ ನೂರ ಐವತ್ತೆಂಟು ಶಾಲೆಗಳಲ್ಲಿ ಟೀಚರ್ಸೇ ಇಲ್ಲ, ಕೇವಲ ಒಬ್ಬರೇ ಒಬ್ಬರು ಟೀಚರ್ಸ್ ಇರುವಂಥದ್ದು ಅಲ್ಲಿ, ಆಯಿತಾ. ಸೊ ನೆಕ್ಸ್ಟ್ ಹಾಗೆ ಸ್ಕಾಲಪ್ ಮಾಡ್ತೀನಿ. ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ವ್ಯಾಪಕವಾಗಿ ಶಿಕ್ಷಕರ ಕೊರತೆ ಇದೆ, ಜೊತೆಗೆ ಸೌಲಭ್ಯಗಳ ಕೊರತೆಗಳು ಕೂಡ ಸಾಕಷ್ಟಿದೆ. ಸೊ ಇದು ಪ್ರಾಥಮಿಕದಿಂದ ಪ್ರೌಢಶಾಲೆವರೆಗೂ ಎಲ್ಲ ಹಂತಗಳಲ್ಲಿ ಶೈಕ್ಷಣಿಕ ಗುಣಮಟ್ಟವನ್ನು ನಾಶಪಡಿಸ್ತಾ ಇದೆ ಅಂತ ಈಗ ಏನು ಮಾಡಿದರೆ ಶಿಕ್ಷಣ ತಜ್ಞ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಇದೇ ವಿಚಾರವನ್ನು the new Indian express ಅವರು ವರದಿ ಮಾಡಿರುವಂಥದ್ದು. ಇಲ್ಲಿ ಶಿಕ್ಷಣ ತಜ್ಞರು ಒಂದಷ್ಟು ಸಜೆಷನ್ಸ್ ಮಾಡಿದ್ದಾರೆ. ಈಗ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಅವರು ಏನೆಲ್ಲ ಸಲಹೆಯನ್ನು ಕೊಟ್ಟಿದ್ದಾರೆ ಅಂತ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ ನಾನು. ಕೇರಳ ಮಾದರಿ ಅನುಸರಿಸಲು ಶಿಕ್ಷಣ ತಜ್ಞರ ಸಲಹೆ ಅಂತಿದೆ. ಹಾಗಾದರೆ ಕೇರಳದಲ್ಲಿ ಏನು ಮಾಡಿದ್ದಾರೆ, ಯಾವ ಮಾದರಿಯನ್ನು ಇಲ್ಲಿ ಅನುಸರಿಸ್ತಾ ಇದ್ದಾರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ? ಸಮಗ್ರ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಕೇರಳ ಮಾದರಿಯನ್ನು ಕರ್ನಾಟಕ ಅನುಸರಿಸಬೇಕು ಅಂತ ಶಿಕ್ಷಣ ತಜ್ಞರು ಇಲ್ಲಿ ಸಲಹೆಯನ್ನು ನೀಡ ನೀಡಿದ್ದಾರೆ ಅಂತ ವರದಿ ಮಾಡಿದೆ. ಶಾಲೆಗಳ ಗುಣಮಟ್ಟ ಹೆಚ್ಚು ಮಾಡಲಿಕ್ಕೆ ಐದು ವರ್ಷಗಳಲ್ಲಿ ಹತ್ತು ಸಾವಿರ ಕೋಟಿ ರೂಗಳನ್ನು ಕೇರಳ ಸರ್ಕಾರ ಮೀಸಲಿಟ್ಟಿದೆ ಎಂದು ತಜ್ಞರು ತಿಳಿಸಿದ್ದಾರೆ. ನೋಡಿ ಇಲ್ಲಿ ಸ್ಕೂಲ್ ಡೆವಲಪ್ಮೆಂಟ್ಗೆ ಫೈವ್ ಇಯರ್ಸಲ್ಲಿ ಟೆನ್ ತೌಸಂಡ್ ಕ್ರೋರ್ ಅಮೌಂಟನ್ನು ಅವರಿಗಾಗಲೇ ಮೀಸಲಿಟ್ಟಿರೋದು. ಶಿಕ್ಷಕರ ಕೊರತೆಯು ಶಿಕ್ಷಣದ ಹಕ್ಕಿನ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂದು ಅವರು ಪ್ರತಿಪಾದನೆ ಮಾಡಿದರು. ಹಂಡ್ರೆಡ್ ಪರ್ಸೆಂಟ್ ಇದು ಶಿಕ್ಷಕರ ಕೊರತೆ ಅಂತಕ್ಕಂಥದ್ದು ಎಜುಕೇಷನ್ ಆ್ಯಕ್ಟ್ ಇದೆ, ಆ ಎಜುಕೇಷನ್ ಆ್ಯಕ್ಟ್ನ ಒಂದು ಉಲ್ಲಂಘನೆ ಅಂತ ಅದನ್ನು ಬಿಂಬಿಸ್ಬೋದು, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಪ್ರಾಥಮಿಕ ಶಾಲೆಗಳಲ್ಲಿ ಪ್ರತಿ ಮೂವತ್ತು ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಮೂವತ್ತೈದು ವಿದ್ಯಾರ್ಥಿಗಳಿಗೆ ಒಬ್ಬ ಶಿಕ್ಷಕ ಕಡ್ಡಾಯವಾಗಿರಬೇಕು ಅಂತ ಇಲ್ಲಿ ಅಭಿಪ್ರಾಯ, ಅಂದರೆ ಅಲ್ಲಿ ಹೇಳಿರುವಂಥದ್ದು. ನೋಡಿ ಇಲ್ಲಿ ವೆರಿ ಇಂಪಾರ್ಟೆಂಟ್ಲಿ ನಾವು ಇಷ್ಟೊತ್ತು ಹೇಳೋದು ಈಗ total number of teacher lack ಇರುವಂಥದ್ದು ನಮ್ಮ ಸ್ಟೇಟಲ್ಲಿ ಅರವತ್ತು ಸಾವಿರ ಅಂತ. ನೋಡಿ ಈಗ ನೋಡಿ ಇದು ನೋಡ್ಬಿಡಿ, ಈಗ ಮೂವತ್ತ್ನಾಲ್ಕು ಸಾವಿರಕ್ಕೂ ಹೆಚ್ಚು ಜನ ಈಗ ಶಿಕ್ಷಕರು ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ ಅಂತ. ಸೊ ವಿತಿನ್ ಫ್ಯೂ ಮಂತ್ಸಲ್ಲಿ ಕರ್ನಾಟಕದಲ್ಲಿ ಐವತ್ತು ಸಾವಿರದ ಅರವತ್ತೇಳು ಪ್ರಾಥಮಿಕ ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಎರಡು ಸಾವಿರದ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರ ವೇಳೆಗೆ. ನೋಡಿ ಡೇಟಾ ಇದು, ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ವೇಳೆಗೆ ಸುಮಾರು ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಏಳು ಅಷ್ಟು ಶಿಕ್ಷಕರು ನಿವೃತ್ತಿ ಆಗ್ತಾರೆ. ಇನ್ ಕೇಸ್ ನಿವೃತ್ತಿ ಇಷ್ಟು ಜನ ಆಯ್ ಆದರು ಅಂತ ಅಂದ್ಕೊಂಡ್ರೆ ಈಗೇನು ಶಿಕ್ಷಕರ ಸಮಸ್ಯೆ, ಅದಕ್ಕೆ ಇಷ್ಟು ಸಂಖ್ಯೆನೇ ಅಡಾಪ್ಟ್ ಮಾಡ್ಕೋಬೇಕು. ಅಲ್ಲಿಗೆ ಹೆಚ್ಚು ಕಡಿಮೆ ಹತ್ತತ್ರ ನಿಮಗೆ ನಿಯರ್ಲಿ I think ಒಂದು ಲಕ್ಷ ಟೀಚರ್ಸ್ ಸಮಸ್ಯೆಗಳಾಗ್ಬಿಡುತ್ತೆ. ಈಗ ಯಾರೆಲ್ಲ ರಿಟೈರ್ಮೆಂಟ್ ಆಗ್ತಾರೆ ಆ ಎಲ್ಲ ಶಿಕ್ಷಕರ ಅಂಕಿಅಂಶವನ್ನು ಇಲ್ಲಿ ತಗೊಂಡಿದ್ದಾರೆ. ಅಟ್ಲೀಸ್ಟ್ ಅಲ್ಲಿವರೆಗಾದರೂ ಹಂತ ಹಂತವಾಗಿ ರೆಗ್ಯುಲರ್ ರಿಕ್ರೂಟ್ಮೆಂಟ್ ಮಾಡಿದ್ರೆ ಅಟ್ಲೀಸ್ಟ್ ಮುಂದೆ ಆಗ್ತಕ್ಕಂಥ ಒಂದು ಅಪಾಯಗಳನ್ನು ಕೊರತೆಯನ್ನು ನೀಗಿಸಲಿಕ್ಕೆ ಸಾಧ್ಯ ಆಗುತ್ತೆ ಇಲ್ಲಿ. ಸೊ ಇಂಥ ಸ್ಥಿತಿಯಲ್ಲಿ ನಾವು ಗುಣಮಟ್ಟದ ಶಿಕ್ಷಣವನ್ನು ಕಾಪಾಡಿಕೊಳ್ಳುವುದು ಹೇಗೆ ಎಂದು ಶಿಕ್ಷಣ ತಜ್ಞ ನಿರಂಜನ್ ಆರಾಧ್ಯ ಇವರು ಇಲ್ಲಿ ಪ್ರಶ್ನೆಯನ್ನು ಮಾಡಿದ್ದಾರೆ. ಯೂಶಲಿ ಎಲ್ಲ ಇವ್ರು ಬಿಟ್ಟು ಬೇರೆ ಯಾರು ಕೂಡ ಅಂಕಿಅಂಶಗಳ ಸಮೇತವಾಗಿ ನಿಖರವಾಗಿ ಮಾತಾಡಲ್ಲ. ಅದರಲ್ಲಿ ಯಾವಾಗಲೂ ಅಗ್ರಸ್ಥಾನವನ್ನು ಅಲಂಕರಿಸಿರ್ತಾರೆ ಇವರು ನಿರಂಜನ್ ಆರಾಧ್ಯ ಅಂತಕ್ಕಂಥವ್ರು. ಟೀಚರ್ ರಿಕ್ರೂಟ್ಮೆಂಟು ಮತ್ತು ಗೆಸ್ಟ್ ಟೀಚರ್ಸ್ ಆಗಿರ್ಬೋದು, ಇವೆಲ್ಲ ವಿಚಾರಗಳನ್ನು ಖಾಲಿಯಾಗಲಿವೆ ಎಂಬತ್ತು ಸಾವಿರ ಹುದ್ದೆ ಅಂತ ಹೇಳಿದ್ದಾರೆ. ಈಗ ನೋಡಿ ಇಲ್ಲಿದೆ, ಈಗ ತಕ್ಷಣದ ಕ್ರಮ ಕೈಗೊಳ್ಳದಿದ್ದರೆ ಇಮಿಡಿಯೇಟು, ಈಗಾಗಲೇ ಅಂಕಿಅಂಶಗಳ ಸಮೇತವಾಗಿ ಎಲ್ಲರಿಗೂ ಮಾಹಿತಿ ಇದೆ, ಇದನ್ನು ನೀಗಿಸಲಿಕ್ಕೆ ಯಾವುದೇ ಪ್ರಯತ್ನ ಮಾಡಲಿಲ್ಲ ಅಂದರೆ ಶಿಕ್ಷಣ ವ್ಯವಸ್ಥೆಯು ಎಂಬತ್ತು ಸಾವಿರದಷ್ಟು ಶಿಕ್ಷಕರ ಹುದ್ದೆ ಖಾಲಿ ಆಗ್ತಕ್ಕಂಥ ಸಮಸ್ಯೆಯನ್ನು ಫೇಸ್ ಮಾಡಬೇಕಾಗುತ್ತೆ. ಪರಿಣಾಮವಾಗಿ ರಾಜ್ಯಾದ್ಯಂತ ಶಾಲೆಗಳು ದುರ್ಬಲ ಆಗುತ್ತೆ ಅಂತ ಅವರು ಈಗಾಗಲೇ ಭವಿಷ್ಯವನ್ನು ಹೇಳ್ತಾ ಇರೋದು, ಏನೆಲ್ಲ ಸಮಸ್ಯೆಗಳಾಗುತ್ತೆ ಅಂತ. ಈಗ ಕೊರತೆಯನ್ನು ನೀಗಿಸಲಿಕ್ಕೆ ಸದ್ಯ ಇಲಾಖೆಯು ನಲವತ್ತೈದು ಸಾವಿರ ಅತಿಥಿ ಶಿಕ್ಷಕರನ್ನು ಆಶ್ರಯವನ್ನು ಪಡ್ಕೊಂಡಿದೆ ಅಂತ ಅದೆಲ್ಲ ನಿಮಗೆ ಗೊತ್ತಿದೆ. ಅದರಲ್ಲಿ ಪ್ರೈಮರಿಯಲ್ಲೇ ತುಂಬ ಜನ ಇರೋದು. ಪ್ರೈಮರಿಯಲ್ಲಿ ಮೂವತ್ತೈದು ಸಾವಿರ ಅಂದರೆ ಹೆಚ್ಚು ಕಡಿಮೆ ninety percent of guest teachers ಈಗ ಪ್ರೈಮರಿಯಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ. ಎಲ್ಲೋ ಸಮ್ವೇರ್ I think ಕೆಲವು ಪರ್ಸೆಂಟೇಜ್ ಮಾತ್ರ ಹೈಸ್ಕೂಲಲ್ಲಿ ಅಲ್ಲಿ ವರ್ಕ್ ಮಾಡ್ತಾ ಇರುವಂಥದ್ದು ಗೆಸ್ಟ್ ಟೀಚರ್ಸ್. ಈಗ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರ ತೀವ್ರ ಕೊರತೆ ಇರುವ ಬಗ್ಗೆ ಕೆಲವು ದಿನಗಳ ಹಿಂದಷ್ಟೇ ವರದಿಯಾಗಿತ್ತು. ಸೈನ್ಸು ಮತ್ತು ಮ್ಯಾಥ್ಸ್ ಕಾಡ್ತಾ ಇರತಕ್ಕಂಥ ದೊಡ್ಡ ಪ್ರಶ್ನೆ ಈಗ ಸ್ಕೂಲ್ಸಲ್ಲಿ. ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಒಂದರಿಂದ ಐದನೇ ತರಗತಿಯವರೆಗಿನ ಸುಮಾರು ಇಪ್ಪತ್ತೆರಡು ಲಕ್ಷ ವಿದ್ಯಾರ್ಥಿಗಳಿಗೆ ಕೇವಲ ಎಂಟು ಸಾವಿರದ ಎಂಟುನೂರ ತೊಂಬತ್ತೈದು ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಿದ್ದಾರೆ ಎಂಬುದು ಅಂಕಿ ಅಂಶಗಳಿಂದ ತಿಳಿದು ಬರುತ್ತೆ. ನೋಡಿ, ಇಪ್ಪತ್ತೆರಡು ಲಕ್ಷ ವಿದ್ಯಾರ್ಥಿಗಳಿಗೆ ಕೇವಲ ಎಂಟು ಸಾವಿರದ ಎಂಟುನೂರ ತೊಂಬತ್ತೈದು ಜನ ಮಾತ್ರ ಮ್ಯಾಥ್ಸ್ ಮ್ಯಾಥ್ಸು ಮತ್ತು ಸೈ ಸೈನ್ಸ್ ಟೀಚರ್ ಇರೋದು. ಟ್ವೆಂಟಿ ಟೂ ಲ್ಯಾಕ್ಸಲ್ಲಿ ಕೇವಲ ಎಂಟು ಸಾವಿರದ ಒಂಬೈನೂರು ಟೀಚರ್ಸಲ್ಲಿ ಮ್ಯಾಚೇ ಆಗ್ತಿಲ್ಲ ಇದು. ಹಾಗಾಗಿ ನೋಡಬೇಕು ಇದಕ್ಕೆಲ್ಲ I think ಅಂತ್ಯ ಯಾವಾಗ, ಏನು ಕತೆ, ಸರ್ಕಾರಗಳು ಯಾವಾಗ ಗಮನ ಹರಿಸುತ್ತೋ, ಇವೆಲ್ಲ ಸಮಸ್ಯೆಗಳು ಬಗೆಹರಿಯೋದು ಯಾವಾಗ, ಸೊ ಇವೆಲ್ಲವನ್ನು ಈಗ ಕಾದು ನೋಡಬೇಕಾಗಿದೆ. ನಿರಂಜನ್ ಆರಾಧ್ಯವರು ಅಂಕಿಅಂಶಗಳ ಸಮೇತವಾಗಿ ಎಲ್ಲವನ್ನ ಬಿಚ್ಚಿಟ್ಟಿದ್ದಾರೆ. ಈಗ ಈ ಥರ ಸಮಸ್ಯೆಗಳಾಗುತ್ತೆ ಸ್ಟೇಟಲ್ಲಿ, ಇಮಿಡಿಯೇಟ್ ಇದಕ್ಕೆ ಏನಾದರೂ ಆ್ಯಕ್ಷನ್ ಮಾಡಲಿಲ್ಲ ಅಂತ ಅವರು ಈಗಲೇ ಸೊ ಒಂದು ಎಚ್ಚರಿಕೆಯ ಒಂದು ಗಂಟೆಯನ್ನು ಕೊಟ್ಟಿದ್ದಾರೆ. ಬಟ್ ಇದಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರು ಹೇಳಿದ್ದು ಸತ್ಯ ಆಗೇ ಆಗುತ್ತೆ ಅಷ್ಟೇ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.